Hi guys, welcome back to my channel. ಇದು ಕಾಶಿ ಎರಡನೇ ವ್ಲಾಗು. ಸೊ ನಾನು ನೈಟ್ ನೆನ್ನೆ ಹೇಳಿದ್ನಲ್ಲ, ನೆನ್ನೆ ಅಂತ ಅಂದರೆ ಇವತ್ತೇ. ನಾವು ಆಲ್ರೆಡಿ ಟೆಂಪಲ್ ವಿಸಿಟ್ ಎಲ್ಲ ಮುಗಿಸಿ, ಅಂದರೆ ಕಾಶಿ ಕಾಶಿ ಅಲ್ಲ ಕೇದಾರ್ನಾಥದ್ದು ಮುಗಿಸಿ, ಇವಾಗ ಕಾಯ ಕಾಲಭೈರವೇಶ್ವರ ಮತ್ತು ಕಾಶಿ ವಿಶ್ವನಾಥ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ನಾವು ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ಊಟ ಮಾಡಿಕೊಂಡು ಇವಾಗ ಲೆವೆನ್ ಫಿಫ್ಟೀನ್ ಆಗಿದೆ. ಸೊ ಇವಾಗ ನಾವು ಇವ್ರು ನಮ್ಮನ್ನು ಕಾಲಭೈರವೇಶ್ವರ ಹತ್ರ ಎಲ್ಲಿವರೆಗೂ ಆಗುತ್ತೋ ಅಲ್ಲಿವರೆಗೂ ಡ್ರಾಪ್ ಮಾಡ್ತಾರೆ. ಆ್ಯಂಡ್ ಅಲ್ಲಿಂದ ನಾವೇ ನಡ್ಕೊಂಡು ಹೋಗ್ಬೇಕು. ವಾಕಲ್ ವಾಕಬಲ್ ಥರ ಕ್ರೌಡ್ ಇದೆಯಂತೆ. ಇಲ್ಲ ಅಂತ ಅಂದರೆ ನಾವು ಆಟೋದ ರಿಕ್ಷಾದಲ್ಲೂ ಹೋಗ್ಬೋದು. ಸೊ ಅದು ಯಾವ ಥರ ಆಗುತ್ತೆ ಅಂತ ತೋರಿಸ್ತೀನಿ, ಬನ್ನಿ ಹೋಗೋಣ. ಈಗ ಸ್ವಲ್ಪ ಸ್ನಾನ ಮಾಡಿದ್ಮೇಲೆ ಫುಲ್ ಸ್ವಲ್ಪ ಟಯರ್ಡ್ ಎಲ್ಲ ಹೋಗಿದೆ, ಸ್ವಲ್ಪ ಫ್ರೆಶ್ ಆಗಿದ್ದೀವಿ, ಸಮಾಧಾನನೂ ಆಗ್ತಾ ಇದೆ. ಸೊ ನೋಡೋಣ. ಇವಾಗ ನಾವು ಕಾಶಿಗೆ ಹೋಗೋ ರೋಡಿಗೆ ಬಂದಿದ್ದೀವಿ. ಆ್ಯಕ್ಚುಲಿ ಅಲ್ಲೆಲ್ಲ ಏನು ಅಷ್ಟೊಂದು ಟ್ರಾಫಿಕ್ ಇಲ್ಲ, ಬಟ್ ಇಲ್ಲೊಂದು ಸ್ವಲ್ಪ ಟ್ರಾಫಿಕ್ ಇದೆ, ನೋಡಬೇಕು. ಮೂವ್ ಆಗ್ತಿದೆ, ಬಟ್ ಮೂವ್ ಆಗ್ತಿದೆ. ವಿಡಿಯೋದಲ್ಲೆಲ್ಲ ತೋರಿಸೋ ಥರ ಎಲ್ಲ ಏನಿಲ್ಲ. ಮೇ ಬಿ ನಾವು ಈ ಥರ ಲೇಟ್ ನೈಟು ಮತ್ತು ಅರ್ಲಿ ಮಾರ್ನಿಂಗ್ ದರ್ಶನ ಥರ ಬಂದಿರೋದ್ರಿಂದನೋ ಏನೋ ಗೊತ್ತಿಲ್ಲ, ಅಷ್ಟೊಂದೇನು ಟ್ರಾಫಿಕ್ ಆ ಥರ ಎಲ್ಲ ಏನೂ ಇಲ್ಲ. ಸಮವ್ ನಡೀತಿದೆ. ಬಟ್ ಟೆಂಪಲ್ ಹತ್ರ ಹೋಗಿ ನೋಡ್ಬೇಕು ಯಾವ ಥರ ಕ್ಯೂ ಇದೆ, ಯಾವ ಥರ ಕ್ರೌಡ್ ಇದೆ ಅಂತ ಹೇಳಿ ಚೆಕ್ ಮಾಡೋಣ.
ರೋಡ್ ಬ್ಲಾಕೇಜ್
ಬ್ಲಾಕ್ ಮಾಡಿದಾರಾ?
ಅಂದ್ರೆ ಯಾವ್ದೋ ಒಂದ್ ಗಾಡಿಯಿಂದ ಬ್ಲಾಕ್ ಆಗಿದೆ ರೋಡ್.
ಈಗ ಅಲ್ಲಿ ಗಾಡಿ ಹಿಡಿದ್ರಲ್ಲ, ಯಾವ್ದು ಯು ಪಿ ಅವ್ರನ್ನ ಒಳಗೆ ಬಿಡ್ತಿಲ್ವಾ?
ಬನಾರಸ್ ಅವ್ರನ್ನ ಬಿಡ್ತಿದ್ದಾರೆ, ಬೇರೆ ಬೇರೆ ರಿಜಿಸ್ಟ್ರೇಷನ್ ಅವ್ರನ್ನ ಬಿಡ್ತಾ ಇಲ್ಲ.
ಓಕೆ, ಸೊ ಬನಾರಸಲ್ಲಿ ರಿಜಿಸ್ಟ್ರೇಷನ್ ಆಗಿರೋ ಗಾಡಿಗಳನ್ನ ಮಾತ್ರ ಇಲ್ಲಿ ಒಳಗಡೆ ಬಿಡ್ತಾ ಇದ್ದಾರೆ. ಬೇರೆ ಯಾವ ಗಾಡಿನೂ ಇಲ್ಲಿ ಅಂದ್ರೆ ಒಳಗಡೆಗೆ ಇನ್ಸೈಡ್ ಅಲೋನೆ ಮಾಡ್ತಾ ಇಲ್ಲ. ಇದು ಕಾಶಿ ರೋಡು. ಯಪ್ಪ, ಇಲ್ಲಿ ನೋಡಿ ಇವಾಗ ಜನ ನೋಡ್ಬೋದು ಹತ್ರ ಹತ್ರ ಬಂದಾಗ.
ರೈಟ್ ಸೈಡ್ ಅದು ಕಾಶಿ.
ಆ ಇವಾಗ ಬಂದ್ವಿ. ಹಾ, ಇಲ್ಲಿ ಇದ್ದೀನಿ, ಇಲ್ಲೇ ಇದ್ದೀನಿ. ಆಕ್ಚುಲಿ ಪಾಪ ಈ ಡ್ರೈವರು ಎಷ್ಟು ಬೆಳಿಗ್ಗೆಯಿಂದ ನಮಗೋಸ್ಕರ ವೆಯ್ಟ್ ಮಾಡಿದ್ದಾರೆ ಅಂದ್ರೆ, ಆಲ್ಮೋಸ್ಟ್ ತ್ರೀ ಓ ಕ್ಲಾಕಿಗೆ ಹೇಳಿದ್ವಿ, ಒನ್ ಒನ್ ಅವರ್ ಏನೋ ಲೇಟಾಗಿ ಬಂದರು, ಫೋರ್ ಓ ಕ್ಲಾಕಿಗೆ ಬಂದರು. ನಾವೆಲ್ಲೇ ಹೋದ್ರು ನಮಗೋಸ್ಕರ ವೆಯ್ಟ್ ಮಾಡಿಕೊಂಡು ಫೋನ್ ಮಾಡಿ ಹೋಗಿದ್ದೀರಾ ಇಲ್ವಾ, ರೀಚ್ ಆದ್ರಾ ಇಲ್ವಾ ಅಂತ ಪಾಪ ವಿಚಾರಿಸ್ತಾನೆ ಇದ್ರು. ನಾವಿಬ್ಬರೇ ಬೇರೆ ಇರೋದಕ್ಕೆ. ಈಗಲೂ ನಮಗೋಸ್ಕರ ಹನ್ನೊಂದು ಗಂಟೆವರೆಗೂ ವೆಯ್ಟ್ ಮಾಡಿದ್ದಾರೆ. ಅಂದ್ರೆ ನಾವು ಒಂದು ಟ್ವೆಂಟ್ ತರ್ಟಿ ಮಿನಿಟ್ಸ್ ಟೈಮ್ ಕೊಡಿ, ವಾಪಸ್ ಬರ್ತೀವಿ ಊಟ ಮಾಡ್ಕೊಂಡು ಅಂತ ಹೇಳಿದ್ದು. ನಾವು ಸ್ನಾನ ಎಲ್ಲ ಮಾಡ್ಕೊಂಡು ಬರೋ ಅಷ್ಟ್ರಲ್ಲಿ ಒನ್ ಅವರ್ ಆಗೋಯ್ತು ಪಾಪ. ಆದ್ರೂ ಊಟ ಮಾಡದೆ ವೆಯ್ಟ್ ಮಾಡಿದ್ದಾರೆ. ಊಟ ಮಾಡಿ ಅಂದ್ರೂ ಬೇಡ ಬೇಡ ಅಂತ ಅಂದ್ರು. ಇಲ್ಲಿ ನೋಡಿ ಇಷ್ಟೇ ಜನ, ಏನ್ ತುಂಬಾ ತೀರಾ ಏನಿಲ್ಲ, ಹೋಗುತ್ತೆ ಅನ್ಕೋತೀವಿ, ನೋಡುವ. ಆದ್ರೂ ಲೈಟಾಗಿ ಭಯ ಆಯ್ತಾ ಇರುತ್ತೆ ಅದೇನೇನೋ ವೀಡಿಯೋಸ್ಗಳು ನೋಡಿ. ಏ ಕ್ಯೂ ಗಲ್ಲಿ ಒಳಗಡೆನೆ ಕ್ಯೂ ಇರೋದು. ಅಲ್ಲಿ ಪೊಲೀಸ್ ನಿಂತಿದ್ದಾರೆ ನೋಡಿ. ಅದು ನಿಜವಾಗ್ಲೂ ಈ ಕ್ಯೂ ಅದು ಹೆಂಗ್ ಮೂವ್ ಆಗುತ್ತೆ ಅಂತ ನಿಜ ಗೊತ್ತಾಗ್ತಾ. ಓ ಮೇ ಬಿ ದಾರ ಅದಕ್ಕೆ ಅನ್ಸುತ್ತೆ ಕಟ್ಟಿರೋದಲ್ಲ. ಓಕೆ ಓಕೆ, ಮೂವ್ ಆಗ್ತಿದೆ ನೋಡುವ ಬನ್ನಿ. ಗಾಡಿ ಎಲ್ಲ ಬತ್ತೈತಲ್ಲ ಮಾರಾಯ. ಹಬ್ಬ ಯಾವ ರೇಂಜಿಗೆ ನೂಕಾಡ್ತಾ ಇದಾರೆ ಅಂದ್ರೆ ಪೊಲೀಸರೆಲ್ಲ ಹೊಡಿಯೋಕೆ ಹೋಯ್ತವ್ರೆ. ಸದ್ಯ ನಮ್ಮ ಪುಣ್ಯಕ್ಕೆ ಹೆಂಗೋ ಆ, ಎಲ್ಲ ಕಡೆ ನುಚ್ಕೊಂಡು ನುಚ್ಕೊಂಡು ಬಂದ್ಬಿಟ್ವಿ.
ಹಲೋ,
ಅಲ್ಲಿ ನೋಡಿ ಮಂಗ ಎಲ್ಲೋ ಕೂತೈತ, ಒಯ್ಯೋರ ಹತ್ರ ಹೋಗ್ ಕೂತೈತೆ.
ಹಾ,
ನಿಜವಾಗ್ಲೂ ಸಖತ್ ರಶ್ ಇದೆ. ಇಷ್ಟೇ ವಿಡಿಯೋ ಮಾಡೋಕ್ಕಾಗೋದು. ಕಾಲಭೈರವೇಶ್ವರ ಟೆಂಪಲ್ ಹತ್ರಕ್ಕೆ ಬಂದ್ಬಿಟ್ವಿ. ನಿಮ್ಗೆ ಕಾಣಿಸ್ತಾ ಇದೆಯಾ? ದೇವ್ರೇ ನಮ್ಮಪ್ಪ ಕಾಪಾಡಪ್ಪ. ನಮ್ ಪುಣ್ಯ ಎಕ್ಸಾಕ್ಟ್ ಆಗಿ ಒನ್ ಅವರ್ ಆಯ್ತು. ಎಕ್ಸಾಕ್ಟ್ ಆಗಿ ಒನ್ ಅವರ್ ಅಲ್ಲಿ ದರ್ಶನ ಮುಗಿಸ್ಕೊಂಡ್ ಬಂದ್ವಿ ಆ, ಕಾಲಭೈರವ ಟೆಂಪಲ್ದು. ಇವಾಗ ಕಾಶಿಗೆ ಹೋಗ್ತಾ ಇದೀವಿ. ಆ ನಮ್ಮ ಹುಡುಗಿ ಫುಲ್ಲು ಎಲ್ಲಾ ಕಡೆ ಆ ತೂರ್ಸ್ಕೊಂಡ್ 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 ಹೋದ್ಲು. ಅವಳ ಜೊತೆ ಬೈಕೊಂಡು ಅವಳನ್ನ ನಾನು ಹೋಗಿ ಕೊನೆಗೂ ಹೆಂಗೋ ಬೇಗ ದರ್ಶನ ಮುಗಿಸಿ. ಆಕ್ಚುಲಿ ಇನ್ನೂ ಒಂದು ಅರ್ಧ ಗಂಟೆ ಅರ್ಧ ಗಂಟೆ ಅಲ್ಲ, at least one hour late ಆಗೋದನ್ನ ಬೇಗ ಮುಗಿಸ್ಕೊಂಡ್ವಿ ಹಂಗೆ. ಮತ್ತೆ ಇನ್ನೊಂದ್ ಏನಾದ್ರು ಇಬ್ಬರೇ ಹುಡುಗಿರೋದಲ್ವಾ, ಜಾಸ್ತಿ ಜನ ಹುಡುಗರಿದ್ರೆ ಪಾಪ ಅವ್ರು ಒಂಚೂರು ಚೂರು ಜಾಗ ಬಿಡ್ತಾರೆ. ಈವನ್ ಪೊಲೀಸವರು ಅಷ್ಟೇ, ಮುಂದೆ ಬನ್ನಿ ಮುಂದೆ ಬನ್ನಿ ಅಂತ ಅವರೇ ಕರ್ಕೊಂತಾರೆ. ಸೊ ಅದೊಂದು ಅಡ್ವಾಂಟೇಜ್ ಆಯ್ತು ಅಷ್ಟೇ. ಬಟ್ ಹೆಂಗೋ ನಾವ್ ಅನ್ಕೊಂಡಿದ್ದು ಎಷ್ಟಾಗುತ್ತೆ, ನಾಲ್ಕೈದು ಅವರ್ ಆಗುತ್ತೆ ಅನ್ಕೊಂಡ್ವಿ ಅಲ್ಲ, ಆದ್ರೆ ಎಲ್ಲರೂ ಹೇಳಿದ ಪ್ರಕಾರ ನಾಲ್ಕೈದು ಅವರ್ ಆಗುತ್ತೆ ಅನ್ಕೊಂಡ್ವಿ. ಪುಣ್ಯ. ಆ್ಯಂಡ್ ಈಗ ಕಾಶಿ ಕಡೆಗೆ ಪಯಣ. ಅಲ್ಲಿ ಬಂದ್ವಿ ಇವಾಗ ಕಾಶಿ ವಿಶ್ವನಾಥ ಟೆಂಪಲ್ ಹತ್ರ. ಎಲ್ಲಿ ಸಂದಿಲ್ ನಿಲ್ಸ್ ನುಲ್ಸ್ಕೊಬಿಡೋಣ. ಇವಾಗ ಇಲ್ಲಿ ನೋಡಿ, ಇಲ್ಲೆಲ್ಲ ಹಾಕಿದಾರಲ್ಲ ಕ್ಯೂಗೆ ಆಲ್ರೆಡಿ ಹಾಕಿದ್ದಾರೆ. ಬಟ್ ಸೀರಿಯಸ್ಲಿ ಇಲ್ಲಿಂದ ಏನು ರಶ್ ಇಲ್ಲ, ಬಟ್ ಇದು ಎಲ್ಲಿವರೆಗೂ ರಶ್ ಇದೆ ಅನ್ನೋದು ಐಡಿಯಾ ಇಲ್ಲ. ಆ, ಜನನಂತೂ ನೋಡ್ತಾನೆ ಇದ್ದೀವಿ, ಬಟ್ ಅದು ಎಲ್ಲಿವರೆಗೂ ಹೋಗುತ್ತೆ ರಶ್ ಅನ್ನೋದು ಗೊತ್ತಿಲ್ಲ. Let's see, full ಮುಂದೆ ಹೋಗಿ ನೋಡೋಣ. ಅಂತೂ ನಾವು ಓಡೋಗೋ ಅಷ್ಟು ಫ್ರೀ ಆಗಿದೆ. ನಾವು ಅಷ್ಟು ಚೆನ್ನಾಗಿ ಓಡಿ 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 ಹೋಗ್ತಾ ಇದೀವಿ. ನಡ್ಕೊಂಡು ಹೋಗೋದ್ರೆ ಆರಾಮಾಗಿ ಓಡೋಗ್ತಾ ಇದೀವಿ, ಅಷ್ಟು ಫ್ರೀ ಇದೆ ಕ್ಯೂ. ಆಮೇಲೆ ಎಲ್ಲರೂ ಆ ಕಡೆಯಿಂದ ಹೋಗ್ತಾವ್ರೆ, ಬೆಸ್ಟಲ್ಲಿ ನಾವು ಕ್ಯೂ ಅಲ್ಲಿ ಬರ್ತಾ ಇದೀವಿ ಖುಷಿಗೆ. ನೋಡುವ ಬನ್ನಿ. ಸೊ ಇಲ್ಲಿಂದ ತ್ರೀ ಹಂಡ್ರೆಡ್ ಮೀಟರ್ ಇದೆ ಅಷ್ಟೇ. ಆ, ಏನು ಕ್ಯೂ ಬಂದ್ಬಿಟ್ಟು ಒನ್ ಓ ಕ್ಲಾಕ್ಗೆ ಟೆಂಪಲ್ ಕ್ಲೋಸ್ ಅಂತೆ, ಮತ್ತೆ ರಿಓಪನ್ ಆಗೋದೆ ಫೋರ್ ಓ ಕ್ಲಾಕ್ಗೆ. ತ್ರೀ ಅವರ್ಸ್ ಸುಮ್ಮನೆ ಕುತ್ಕೊಳ್ಬೇಕು. ಅಕಸ್ಮಾತ್ ಏನಾದರೂ ಇವಾಗ ಸ್ಟಕ್ ಆಗ್ಬಿಟ್ಟೆ, ಅಲ್ಲೇನ ಹೆಂಗೋ ತಪ್ಪಿಸ್ಕೊಂಡ್ ಬಂದ್ಬಿಟ್ವಿ. ಇವಾಗ ಇಲ್ಲಿ ತಕ್ಲಾಕೊಂಡ್ಬಿಟ್ಟಿವಿ ಅಂತ ಭಯ ಆಗ್ತಾ ಇದೆ.
ಆದ್ರೂ ಹೆಂಗಾದ್ರೂ ಮಾಡ್ಕೊಂಡ್ ಐಡಿಯಾ ಮಾಡ್ಕೊಂಡ್ ಹೋಗ್ಬೇಕು.
ತ್ರೀ ಹಂಡ್ರೆಡ್ ಮೀಟರ್ ಇದೆ ಅಂತ ಹೇಳ್ತವ್ರೆ. ಬೇಗ ಬೇಗ ಬಿಟ್ರೆ ದರ್ಶನ ಆಗುತ್ತೆ. ನೋಡಿ ನಮ್ ಕಣ್ಣು ನಿದ್ದೆನೇ ಇಲ್ಲ ಗುರು. ದಯವಿಟ್ಟು ದೇವ್ರೆ ನೀನೇ ದಾರಿ ತೋರಿಸಿ, ಬೇಗ ದರ್ಶನ ಆಗಿ ಒನ್ ಓ ಕ್ಲಾಕಿಗೆ ಮುಗಿಸಿ ಮನೆಗೆ ಹೋಗೋ ಥರ ನೋಡಪ್ಪ. ಇನ್ನ ಫೋರ್ ಓ ಕ್ಲಾಕಿಗೆ ಇವಾಗ ದರ್ಶನ ಇರೋದು, ಅಲ್ಲಿವರೆಗೂ ಹಿಂಗೆ ಕಾಯ್ಕೊಂಡಿರ್ಬೇಕು. ನೋಡುವ. ಹಾ, ಅಲ್ಲಿ ಕಾಣಿಸ್ತಿದ್ಯಲ್ಲ ಅದೇ ಕಾಶಿ ವಿಶ್ವನಾಥ್ ಟೆಂಪಲ್. ಫೈನಲಿ
वन्दे नित्यं पवित्रं पापनाशनं माधवं नित्यं लक्ष्मीर्वसते सर्वदा।
ಟೈಮ್ ಇವಾಗ ಬಂದು ಎರಡು ಗಂಟೆ ಆಯ್ತು. ಆ ಇನ್ನ ಕ್ಲೋಸ್ ಆಗಿದೆ, ಆದ್ರೂ ಬಂದು ಇಲ್ಲಿ ನೋಡಿ ದೇವರಿಗೆ ಅಭಿಷೇಕ ಮಾಡಿ ಪೂಜೆ ಮಾಡ್ತಾ ಇದಾರೆ. ಸೊ ಅದಕ್ಕೆ ಕ್ಲೋಸ್ ಆಗಿದೆ ಟೆಂಪಲ್. ಬಂದು ಇಲ್ಲಿ ಸುಮ್ನೆ ಫೋಟೋ ತಗೋತಾ ಇದೀವಿ. ಗೊತ್ತಲ್ಲ, ಇದೊಂದು ಮ್ಯಾಂಡೇಟರಿ ತರ ನಾವೂನು ಬರ್ಸ್ಕೊಂಡ್ವಿ, ಹಣೆಗೆ ಬರ್ಸ್ಕೊಂಡ್ವಿ. ನಿದ್ದೆ ಹೆವಿ ಬರ್ತಾ ಇದೆ. ಇನ್ನ ಟೂ ಅವರ್ಸ್ ವೇಟ್ ಮಾಡ್ಬೇಕು. ಹಿಂಗೆ ಟೈಮ್ ಪಾಸ್ ಮಾಡ್ಕೊಂಡು ಹೋಗಿ ದೇವ್ರ ದರ್ಶನ ಮಾಡ್ಬೇಕು. ಈ ಕಡೆ ಚಪ್ಲಿ ಬಿಟ್ಟೋಗಿರೋರ್ ಪಾಡ್ ನೋಡಿ ಇಲ್ಲಿ. ಅಯ್ಯೋ ಯಮ್ಮ, ಏನಿಲ್ಲ ಅಂದ್ರೂ ಒಂದ್ ಐನೂರು ಆರ್ನೂರು ಜೊತೆ ಸ್ಲಿಪ್ಪರ್ ಪೇನ್ಸ್ ಇರುತ್ತಲ್ಲಪ್ಪ, ಪಕ್ಕ ಅದು. ನಂಬಳ್ ನೋಡಿ. ಹಾ, ಫೈನಲಿ ದೇವ್ರ ದರ್ಶನ ಆಯ್ತು. ಇವಾಗ ಟೈಮ್ ಬಂದ್ಬಿಟ್ಟು ಫೈವ್ ಟೆನ್ ಆಗಿದೆ. ನಮಗ್ ಕರೆಕ್ಟಾಗಿ ದರ್ಶನ ಆಗಿದ್ದು ಫೋರ್ ಟ್ವೆಂಟಿ ಫೈವ್ ಹಂಗೇನೋ ದರ್ಶನ ಆಯ್ತು. ಅಪ್ಪ ದೇವ್ರೆ, ಆಚೆಗಡೆ ಎಕ್ಸಿಟ್ ಇಂದ ನಾವು ಗೇಟ್ ನಂಬರ್ ಫೋರ್ಗೆ ಬರಕ್ಕೆ ಆಲ್ಮೋಸ್ಟ್ ಏನಿಲ್ಲ ಅಂದ್ರೆ ಫಾರ್ಟಿ ಫೈವ್ ಮಿನಿಟ್ಸ್ ತಗೊಂಡಿದೀವಿ. ಯಪ್ಪ, ಇಲ್ಲಿ ಅಂದ್ರೆ ಎಂಟ್ರಿ ಎಕ್ಸಿಟ್ ಕರೆಕ್ಟಾಗಿ ಮಾಡೇ ಇಲ್ಲ. ನಮಗ್ ಬೇರೆ ಫುಲ್ ಟಯರ್ಡ್ ಆಗೋಗ್ಬಿಟ್ಟಿದೆ. ಇವಾಗ ನಾವು ಆರತಿ ನೋಡಕ್ಕೆ ಆ ಹಸಿ ಘಾಟಿಗೆ ಹೋಗ್ತಾ ಇದೀವಿ. ಸೊ ಇವಾಗ ಮತ್ತೆ ವಾಕ್ ಮಾಡ್ಕೊಂಡು ಹೋಗ್ಬೇಕು. ಅವ್ರು ಹೇಳಿದ್ರು ಆಟೋಸ್ ಎಲ್ಲ ಸಿಗುತ್ತೆ ಅಂತ, ಎಂತದು ಸಿಗಲ್ಲ. ನಡ್ದು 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 ಕಾಲೆಲ್ಲ ನೋವ್ತಿದೆ. ಇಷ್ಟು ಹಸಿ ಘಾಟಿಗೆ ಹೋಗಿ ಆರತಿ ನೋಡಿ ರೂಮ್ಗೆ ಹೋಗಿ ಮಲ್ಕೊಳ್ಬೇಕು ಅನ್ಕೊಂಡಿದೀವಿ. ಏನಾಗುತ್ತೋ ಗೊತ್ತಿಲ್ಲ ನೋಡ್. ಇವಾಗ ಲಿಟ್ರಲಿ ಅಂದ್ರೆ ಕುಂಭಮೇಳದ ಎಫೆಕ್ಟ್ ನೋಡ್ತಾ ಇರೋದು. ಆಲ್ಮೋಸ್ಟ್ ಈ ಲೈನು ನಾವು ಏನಿಲ್ಲ ಅಂದ್ರೂ ಟೂ ತ್ರೀ ಕಿಲೋಮೀಟರ್ಸ್ ನಡೆದಿದ್ದೀವಿ. ಟೂ ತ್ರೀ ಕಿಲೋಮೀಟರ್ಸ್ ಇಂದಾನು ಪಾಸ್ ಆಗ್ತಾ ಇದೆ ಅಷ್ಟು ಜನ. ನಾವಿವಾಗ ನಡ್ಕೊಂಡ್ ಬರಕ್ಕೂ ಆಗ್ತಾ ಇಲ್ಲ, ಆ ಕಡೆ ಈ ಕಡೆ ಅಷ್ಟು ಜನ ಇದಾರೆ ನೋಡಿ. ಯಪ್ಪ ಪುಣ್ಯ, ಹೆಂಗೋ ನಾವ್ ನೈಟ್ ಹೋಗಿದ್ದೆ ಸರಿ ಹೋಯ್ತು. ನಾ ನಾವಿವಾಗ ಇಲ್ಲಿಂದ ಹಸಿಘಾಟಿಗೆ ಹೋಗ್ತಾ ಇದೀವಿ. ಪರ್ ಹೆಡ್ ಫಿಫ್ಟಿ ರುಪೀಸ್ ಕೇಳಿದ್ರು. ಯಪ್ಪ ಹಾಕೊಂಡ್ ರುಬ್ತವ್ರೆ ಅಣ್ಣ. ಆ, ಈಗ ಸಿಕ್ಸ್ ತರ್ಟಿಗೆ ಸಿಕ್ಸ್ ತರ್ಟಿಗೆ ನಮ್ಗೆ ಏನದು ಆರತಿ ಇರೋದು, ಗಂಗಾ ಆರತಿ. ಸೊ ಅಲ್ಲೇ ನಡೀತಿದೆಯಲ್ಲ, ಒಬ್ರೇ ಒಬ್ರು ಮಾಡ್ತಾ ಇದಾರೆ ಗಂಗಾ ಆರತಿನ. ಬಟ್ ಯೂಶುವಲ್ ಆಗಿ ಇಲ್ಲೆಲ್ಲ ಮಾಡ್ತಾರಲ್ಲ, ಆ, ಒಂದ್ ನಾಲ್ಕೈದು ಜನ ಒಟ್ಟಿಗೆ ನಿಂತ್ಕೊಂಡು ಆ ಥರ ಏನೂ ನಡೀತಿಲ್ಲ. ಬಟ್ ನಡೆಯುತ್ತೋ ಇಲ್ವೋ ಅದಕ್ಕೆ ಗೊತ್ತಿಲ್ಲ. Hello guys, I am back. ಬೆಳಿಗ್ಗೆ ಮ್, ನಾವು ಕಾಶಿ ಟೆಂಪಲ್ ದರ್ಶನ ಆದ್ಮೇಲೆ ಮನೆಗೆ ಹೋಗ್ಬಿಟ್ಟು ನಿದ್ದೆ ಮಾಡ್ಬಿಟ್ವಿ. ಹೆವಿ ನಿದ್ದೆ ಬಂದಿತ್ತು. ಸೊ ನಿದ್ದೆ ಮಾಡ್ಬಿಟ್ಟು ಫ್ರೆಶ್ ಅಪ್ ಆಗಿ ರೆಡಿ ಆಗಿ ನೆಕ್ಸ್ಟ್ ಪ್ಲೇಸ್ಗೆ ಹೋಗ್ಬೇಕು ಅಂತ ಹೇಳಿ ರೆಡಿ ಆಗಿ ಕೂತ್ಕೊಂಡು ಮೂರ್ ಗಂಟೆಗೆ ರೆಡಿ ಆಗಿದೀವಿ. ನಮಗೆ ಇವಾಗ ಬಂದಿರೋದು ಫೈವ್ ತರ್ಟಿ ಆಗೋಗಿದೆ. ಆಲ್ಮೋಸ್ಟ್ ಏನಿಲ್ಲ ಅಂದ್ರು ತ್ರೀ ಆ್ಯಂಡ್ ಹಾಫ್ ಅವರ್ಸ್ ನಾವು ವೇಟ್ ಮಾಡಿರೋದು. ಸೊ ಇವಾಗ ಅದಕ್ಕೆ ಇನ್ನೇನ್ ಮಾಡೋಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ರೆಡಿಯಾಗಿ main main extra sight seeing ಏನೇನಿದೆ ಇವತ್ತು ಅದನ್ನೆಲ್ಲ ನೋಡ್ಕೊಂಡು ಸ್ವಲ್ಪ ಆದಷ್ಟು ಏನಾದ್ರೂ ತಗೊಳ್ಳೋಣ ಅಂತ ಅನ್ಕೊಂಡಿದೀವಿ ನೆನಪಿಗೆ. ಹಾಗೆ ಫುಡ್ ಸ್ಟ್ರೀಟ್ನ ಟ್ರೈ ಮಾಡೋಣ ಅಂತ ಅನ್ಕೊಂಡಿದೀವಿ. ಸೊ ನೋಡೋಣ ಏನೇನ್ ನೋಡ್ತೀವಿ ಎಲ್ಲಾನು ನಿಮ್ ಜೊತೆಗೆ ನಾನು ಶೇರ್ ಮಾಡ್ತೀನಿ.
ಆ್ಯಂಡ್ ಇವತ್ತು ಬೋಟಿಂಗ್ ಹೋಗ್ಬೇಕಿತ್ತು, ಬಟ್ ಅದು ಕ್ಯಾನ್ಸಲ್ ಆಗ್ತಿದೆ. ಮೇ ಬಿ ನಾಳೆ ಹೋಗ್ತೀವಿ ಅಂತ ಅನ್ಸುತ್ತೆ, ಗೊತ್ತಿಲ್ಲ ಹೇಗೆ ಪ್ಲಾನ್ ಹೋಗುತ್ತೋ ಆ ಥರ ನಿಮಗೆ ನಾನು ಶೇರ್ ಮಾಡ್ತೀನಿ ಪ್ರತಿಯೊಂದನ್ನು. ಹಳೇ ವಿಶ್ವನಾಥ್ ಅಂದ್ರೆ ಕಾಶಿ ವಿಶ್ವನಾಥ್ ಟೆಂಪಲ್ ಇದೆಯಲ್ಲ, ಸೊ ಅಲ್ಲಿಗೆ ಹೋಗ್ತಾ ಇದೀವಿ ಇವಾಗ. ಮೊದಲು ಕಾಶಿ ವಿಶ್ವನಾಥ್ ಟೆಂಪಲ್ ಎಲ್ಲಿತ್ತು, ಫಸ್ಟ್ ಎಲ್ಲಿ ಉದ್ಭವ ಆಗಿತ್ತು ಆ ಟೆಂಪಲ್.
ಆದ್ರೆ ತುಂಬಾ ಫಾಸ್ಟ್ ಆಗಿ ಬಂದ್ರು.
ಟೈ
ಎಷ್ಟು ಅಂದ್ರೆ ಟ್ವೆಂಟಿ ಕಿಲೋಮೀಟರ್ಸ್ ಅವರ್ ಅಲ್ಲಿ ಬಂದ್ರು.
ಇವ್ರು ಯಾಕೆ ಲೇಟಾಗಿ ಬಂದ್ರು ಅಂತ ನಮಗೆ ಈಗ ರೀಸನ್ ಗೊತ್ತಾಯ್ತು. ಅವರೇ ನಮ್ಗೆ ಎಕ್ಸ್ಪ್ಲೈನ್ ಮಾಡೋದೇ ಬೇಡ ಯಾಕೆ ಲೇಟಾಗಿ ಬಂದಿದೆ ಅಂತ. ಇಡೀ ರೋಡೇ ಖಾಲಿ ಆಗಿದ್ರು ಟ್ವೆಂಟಿ ಸ್ಪೀಡಲ್ಲಿ ಬರ್ತಾ ಇದ್ದಾರೆ ಅವರು.
ಹಾ, ಒಂದ್ ಕೈಯಲ್ಲಿ ಫೋನು, ಒಂದ್ ಕೈಯಲ್ಲಿ ಸ್ಟೇರಿಂಗು, ಎರಡ್ ಕೈಯಲ್ಲಿ ಸ್ಟೇರಿಂಗ್ ಇರುವಾಗ ಟ್ವೆಂಟಿ, ಒಂದ್ ಕೈಯಲ್ಲಿ ಫೋನ್ ಇರುವಾಗ ಟ್ವೆಂಟಿ.
ಹಾ, ಅಬ್ಬ ಪುಣ್ಯಾತ್ಮ. ಈಗ ನಾವ್ ಅದೇ ಹೇಳಿದ್ನಲ್ಲ,
ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತಾ ಇದಾರೆ ಸ್ಪೀಡಲ್ಲಿ.
ತುಂಬಾ ಚೆನ್ನಾಗ್ ಮಾಡ್ತಾ ಇದಾರೆ. ಆದ್ರೆ ಹಳೆ ಕಾಶಿ ವಿಶ್ವನಾಥ ಟೆಂಪಲ್ ಬಂದಿದೀವಿ.
ಬಾಯ್ ಬಿಟ್ಟು ಒಂದ್ ಸಲ ಹೇಳಾಯ್ತು ಫಾಸ್ಟ್ ಆಗಿ ಹೋಗಿ ಅಂತ.
ಹ್ಮ್ ಹಾ, ಇದೆ ಹಳೇ ವಿಶ್ ಕಾಶಿ ವಿಶ್ವನಾಥ ಟೆಂಪಲ್. ಬಟ್ ಇವಾಗ ಇದನ್ನ ಹೊಸ ಹೊಸ ಕಾಶಿ ವಿಶ್ವನಾಥ ಟೆಂಪಲ್ ಅಂತ ಹೇಳ್ತಾರೆ. ಏನಕ್ಕೆ ಅಂತ ಅಂದ್ರೆ ಇವಾಗ ರೀಸೆಂಟ್ ಆಗಿ ಇದನ್ನ ರೀಬಿಲ್ಟ್ ಮಾಡಿದ್ದಾರೆ. ಸೊ ಅದಕ್ಕೆ ಇದು ಇವಾಗ ನೀವು ಕಾಶಿ ವಿಶ್ವನಾಥ್ ಟೆಂಪಲ್ ಅಲ್ವಾ?
ರೀಬಿಲ್ಡ್ ತರ ಮಾಡಿರೋ ತರ ಕಾಣಿಸ್ತಿದ್ಯಾ ನೀವೇ ನೋಡಿ. ಸುಳ್ ಸುಳ್ಳು ಹೇಳ್ತಾಳೆ ಇವಳು.
ನೀನೇ ತಾನೇ ಹೇಳಿದ್ದು, ಇನ್ಫಾರ್ಮೇಶನ್ ಕರೆಕ್ಟಾಗಿ ಕೊಡು, ಸುಮ್ಮನೆ ಬಾಯಿ ಬಂದಾಗ ಏನೇನು ಹೇಳ್ಬೇಡ.
ಓಕೆ, ಅವ್ರೆ ಹೌದು, ಸುಮ್ಮನೆ ಹೇಳಿದ್ದು ಅಷ್ಟೇ.
ಅವ್ರು ಹೇಳಿದ್ದು. ಹ್ಮ್
ಅಲ್ಲಿ ನೋಡಿ,
ಈಗ ಬೇಡ ಹೋಗಪ್ಪ ಅಲ್ಲಿ.
ಗಿಫ್ಟ್ ಕೊಡ್ಸಕ್ಕೆ ಹೇಳು, ಲೇಟಾಗಿ ಬಂದಿರೋ. ಎಲ್ರಿಗೂ ನನ್ ಬನಾರಸ್ ಸ್ಯಾರಿ ಕೊಡ್ಸಿ ಅಂಕಲ್.
ಹಾ, ಇವಾಗ ಹೇಳ್ತಾರವ ಅಂಕಲು.
ಇಲ್ಲಿ ಬಾ ಕಾರ ಮಾತ್ರ.
ಕಾಲಲ್ಲಿ ಅಷ್ಟೇ ಕಣೆ ಸ್ಲೋ, ಕೈಯಲ್ಲಿ ಏನಿಲ್ಲ. ಇದು ಟೆಂಪಲ್ ಆಸ್ಪಾಸು, ಅಂದ್ರೆ ರೈಟ್ ಲೆಫ್ಟ್ ಸೈಡ್ ಇರುವಂತ ಜಾಗ. ಆಕ್ಚುಲಿ ಇಲ್ಲಿನ ಗೋಪುರ ಅದೆಲ್ಲ ತುಂಬಾ ಚೆನ್ನಾಗಿದೆ, ಅಂದ್ರೆ ಡಿಫ್ರೆಂಟ್ ಆಗಿದೆ ನಮ್ ಕಡೆಗಿಂತ. ಇಷ್ಟೊತ್ತಲ್ಲೂ ಎಷ್ಟು ಜನ ಇದಾರೆ ನೋಡಿ, ಸೈಲೆಂಟ್ ಆಗಿದೆ. ಒಳಗಡೆ ಅಲೋ ಇದೆಯಲ್ಲೋ ಗೊತ್ತಿಲ್ಲ, ನೋಡೋಣ. ಕೆಳಗಡೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡ್ ಬಂದ್ವಿ. ಮೇಲ್ಗಡೆಗೆ ಬರೋಕೆ ಸ್ಟೆಪ್ಸ್ ಇದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗೊತ್ತಾ ಆಚೆಯಿಂದ. ಪ್ಯಾಲೇಸ್ ತರ ಕಾಣಿಸ್ತಾ ಇದೆ ಅಲ್ಲ ಇದೆಲ್ಲ.
ಹ್ಮ್
ಟೆಂಪಲ್ ಅಂತ ಅನ್ನೋದೇ ಇಲ್ಲ ಯಾರು. ಅಂಡ್ ಇದು ಯೂನಿವರ್ಸಿಟಿ, ಏನು B S H B H university ಅಂತ.
B H
ಚೆನ್ನಾಗಿದೆ. ಒಳಗಡೆ ಟೆಂಪಲ್ ಇದೆ ಅಂತ ಗೊತ್ತೂ ಆಗಲ್ಲ. ಈಗ ದೇವಸ್ಥಾನದ ಪಕ್ಕನೇ ಚ ಅಂದ್ರೆ ಒಂದ್ ಚಿಕ್ಕದಾಗಿ ಫುಡ್ ಸ್ಟ್ರೀಟ್ ತರ ಮಾಡಿದ್ದಾರೆ. ಹ್ಮ್ ಸರಿ ಏನಾದ್ರು ಟೇಸ್ಟ್ ಮಾಡೋಣ ಅಂತ ಬಂದಿದ್ದು, because ತುಂಬಾ ಜನ ಇದ್ರು. ಅದಕ್ಕೆ ಏನದು ಕಚೋರಿ ಸಮೋಸ ಅಲ್ಲ ಅದು, ಸಮೋಸ ಚಾಟ್ ಅಂತ ಟ್ವೆಂಟಿ ಫೈವ್ ರುಪೀಸ್ ಏನೋ ತಗೊಂಡ್ರು. ಟೇಸ್ಟ್ ಸಖತ್ತಾಗಿದೆ, ನಂಗೆ ಸಖತ್ ಇಷ್ಟ ಆಯ್ತು. ನಿಂಗೆ ಇಷ್ಟ ಆಯ್ತಾ? ಟ್ವೆಂಟಿ ಫೈವ್ ರುಪೀಸ್ ವರ್ತ್ ಕೊಡ್ಬೋದು, ಅಂದ್ರೆ ಎರಡು ಸಮೋಸ ಹಾಕ್ತಾರೆ, ಬಟ್ ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿದೆ.
ತಗೋದ ನೆಕ್ಸ್ಟ್ ಫುಡ್ ಸ್ಟ್ರೀಟ್ಗೆ ಹೋಗ್ತೀವಿ, ಅಲ್ಲಿ ಟ್ರೈ ಮಾಡಬೇಕು.
ಮಸ್ತ್ ಇದೆ.
ಅಲ್ಲಿ ತುಂಬ ಲಿಸ್ಟೇ ಇದೆ ಟ್ರೈ ಮಾಡೋಕ್ಕೆ. ಸೊ ನೋಡೋಣ ಬನ್ನಿ.
ಮಾಡು, ಅದ್ರಲ್ಲೇನು.
ನಾವಿವಾಗ ಕಾಫಿ ಕುಡಿಯೋಕೆ ಬಂದ್ವಿ. ಇದು ಬಂದ್ಬಿಟ್ಟು hot coffee, chocolate powder mix ಮಾಡಿದ್ದಾರೆ. ಏನು ಸಖತ್ತಾಗಿದೆ ಗೊತ್ತಾ? ಫಾರ್ಟಿ ರುಪೀಸ್ ಅಷ್ಟೇ. So Vijay lassi coffee house ಅಂತ ಇದೆಯಲ್ಲ, ಅಲ್ಲಿ ಒಂದ್ಸತಿ ಟ್ರೈ ಮಾಡಿ, ಸಖತ್ತಾಗಿದೆ ಈ ಕಾಫಿ. ನಾವಿವಾಗ ಎಲ್ಲ ಪ್ಲಾನ್ನ ಕ್ಯಾನ್ಸಲ್ ಮಾಡಿಕೊಂಡು ಎಲ್ಲಿಗೆ ಬಂದ್ವಿ? ಬನಾರಸಲ್ಲಿ ಬನಾರಸ್ ಸ್ಯಾರಿ ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತಲ್ಲ, ಆ ಗಾರ್ಮೆಂಟ್ಸ್ಗೆ ಬಂದಿದ್ದೀವಿ. ಸೊ ಇದು ಬಂದ್ಬಿಟ್ಟು ಸಿಲ್ಕ್ ಮ್ಯೂಸಿಯಂ ಅಂತ, Banaras sari and dress materials etcetera ಅಂತ ಹಾಕಿದ್ದಾರೆ. ಸೊ ಯಾರಾದರೂ ಬನಾರಸಿಗೆ ಬಂದಾಗ ಬನಾರಸ್ ಸ್ಯಾರಿ ತೊಗೊಬೇಕು ಅಂತ ತುಂಬ ಆಸೆ ಇರುತ್ತಲ್ಲ, ಅಂಥವ್ರು ಈ ಪ್ಲೇಸ್ಗೆ ಬರ್ಬೋದು. ಇಲ್ಲಿ ಸ್ವಲ್ಪ ಕಡಿಮೆ ರೇಂಜಿಗೆ ಸಿಗುತ್ತೆ ಅಂತ ಹೇಳಿದ್ದಾರೆ. ಬನ್ನಿ, ಒಳಗಡೆ ಯಾವ್ಯಾವ ಥರ ಸಿಗುತ್ತೆ, ರೇಂಜ್ ಎಷ್ಟಿದೆ, ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
वीडियो कॉल भी कर सकते हैं। ये सब शादी वाला
ಹೌ ಇದು ಇದೇನೆ, ಇದು ಬನಾರಸ್ ನಾನು ಹೇಳಿದ್ನಲ್ಲ ಆ ಶಾಪು.
पार्टी वेयर वाला लेंगे।
ಸಿಲ್ಕ್ ಹೇಗೆ?
ಸೊ ಇದು ಬಂದ್ಬಿಟ್ಟು ಮದುವೆಗೆಲ್ಲ ಹಾಕೊಳ್ಳುವಂಥ ಬನಾರಸ್ ಸ್ಯಾರಿ ಅಂತೆ.
सैंपल दो एक
ಸೊ ಈ ಥರ ಇರುತ್ತೆ ಡಿಸೈನ್. ನಮ್ಗೆ ಈ ಥರದ್ದೆಲ್ಲ ಅಷ್ಟು ಇಷ್ಟ ಆಗಲ್ಲ, ನಿಂಗೆ ಇಷ್ಟನಾ?
कॉटन नॉर्मल वेयर भी दिखाएगा। जो डेली वेयर कॉटन की यूज होते हैं, plain sari
ಹಾಂ,
Daily wear cotton.
not plain.
Design वाले,
ಹಾಂ, design Functions.
नहीं नहीं, function wear.
Function wear वाले, फंक्शन टाइप दिखा।
हाँ,
ಸೊ ಇಲ್ಲಿ ನೋಡಿ, ಕಾಟನ್ಸ್ ವೇರ್ ಎಲ್ಲ ಇರುತ್ತೆ. ಎಷ್ಟೊಂದು ಆಪ್ಷನ್ಸ್ ಇದೆ. ಈವನ್ ಡ್ರೆಸ್ ಮೆಟೀರಿಯಲ್ ಸಹ ಇದೆ ಅಂತ ನೋಡಿ. इसका कितना?
Four thousand five hundred.
Four thousand five hundred.
हमको दो हजार एक हजार उस रेंज,
इसमें बहुत सारे डिजाइन, दो हज़ार ऐसा चाहिए।
ಹ್ಞೂ, Budget friendly.
हाँ, वो भी दिखाते हैं।
एक हजार
देखने का पैसा थोड़ा लग रहा है। अब देख लीजिए, मत लीजिएगा, वही लीजिएगा, देख तो लीजिए।
ಹ್ಞೂ, ಬನಾರಸ್
ಈ ಥರನಾ?
कलर्स इसमें है ना, आप ये क्वालिटी आप देखें, ये क्वालिटी चलेगी।
नहीं, इसका कॉटन है ना?
ये मटका पे, मटका सिल्क के ऊपर है।
ಕಾಟ್
ओके।
ये सिक्सटीन फिफ्टी रेंज का आपका है।
Sixteen fifty, thousand six fifty.
ये देखिए टिश्यू के ऊपर है, ये टिश्यू सिल्क के ऊपर है।
Do we get in this material? This इसका इसका मटेरियल है ना?
इसका मटेरियल रनिंग मटेरियल आएगा, फैब्रिक आएगा,
This one
वो सिल्क के ऊपर, वो दूसरा
कितना?
मशरूम। इसमें सभी five five hundred rupees per metre है, फाइव सेवेंटी फाइव।
ओके. ओ, इसका मीटर, it's a dress material.
ये मीटर wise है, ये ड्रेस मटेरियल मीटर वाइज, ये ओनली पीस है। ड्रेस मटेरियल पूरा ये है कॉटन का।
Okay okay okay.
ಸ್ಯಾರಿನೇ.
ये ओनली फैब्रिक है, आप जितना कहेंगे रिक्वायरमेंट्स है, थ्री मीटर्स फोर मीटर्स वो कट करके आपको देंगे।
Oh, okay.
ಸ್ಯಾರಿ ಸ್ಯಾರಿನೂ ಇದ್ರಲ್ಲೇ ಕಟ್ ಮಾಡ್ಕೊಡ್ತಾರೆ.
ಹ್ಮ್
देखिए इस टाइप पे।
ಹಾಂ.
ನಾವ್ ಹಿಂಗೆ ಆನ್ the way ಹೋಗ್ತಾ ಇದ್ವಿ. ಇವಾಗ ಇಲ್ಲಿ ಬನಾರಸಲ್ಲಿ ಫೇಮಸ್ ಚಾಟ್ ಸಿಗುತ್ತೆ, the Deena chat ಅಂದರ್ ಅಂತ ಯಾರೋ ಹೇಳಿದ್ರು ನಮಗೆ ಫ್ರೆಂಡ್ಸು. ಸೊ ಫೈನಲಿ ಹೆಂಗೆ ಹೋಗೋ ದಾರಿಲೇ ಸಿಕ್ತು, ಅದಕ್ಕೆ ಸರಿ ಟ್ರೈ ಮಾಡೋಣ ಅಂತ ಹೇಳಿ ಬಂದ್ವಿ. ಏನೇನು ಸಿಗುತ್ತೆ ನೋಡೋಣ. ಪಾನಿಪುರಿ ಟ್ರೈ ಮಾಡೋಣ ಫಸ್ಟು. ಭಯ್ಯ ಏಕ್ ಪ್ಲೇಟ್ ಗೋಲ್ಗಪ್ಪ they. ಹಾಂ, ಟೋಕನ್ ಎಲ್ಲ ತಗೊಬಿಡ್ಬೇಕಂತ. ಈಗ ಒಂದು ಗೋಲ್ಗಪ್ಪ ತಗೊಂಡ್ವಿ. ಆಮೇಲೆ ಬನಾರಸ್ ಫೇಮಸ್ ಟಮಾಟರ್ ಚಟ್ನಿ ಅಂತೇನೋ. ಆಮೇಲೆ ಏನು ತಗೊಂಡ್ವಿ, ಕುಲ್ಫಿದು ಫಲೂಡಾ ತಗೊಂಡಿದ್ದೀವಿ. Let's see ಹೇಗಿರತ್ತೆ ಅಂತ.
ತಿನ್ನೆ ಬೇಗ.
ಆಮೇಲೆ ನಾವು ಫೇಮಸ್ ಟೊಮೊಟೊ ಚಾಟ್ ತಗೊಂಡ್ವಿ. ಅದ್ರ ಜೊತೆಗೆ ಆಮ್, ಇದೇನಿದು ಕುಲ್ಫಿ ಫಲೂಡಾ ಅಂತೆ ಇಲ್ಲಿ ಫೇಮಸ್ಸು.
जाने के बाद में मालूम होगा।
ಆ್ಯಂಡ್ ಇದು ಬಂದ್ಬಿಟ್ಟು ಕಾಶಿ ಫೇ ಫೇಮಸ್ ಚಾಟು. ಸಖತ್ತಾಗಿದೆ ಅಲ್ಲ, ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ಅದಕ್ಕೆ ಗೀ ಎಲ್ಲ ಹಾಕಿ ಮೇಲ್ಗಡೆ ಫುಲ್ಲು ಸಖತ್ತಾಗಿ ಮಾಡಿದ್ದಾರೆ. ಚೆನ್ನಾಗಿದೆ ಟೇಸ್ಟು, ಒಂದ್ಸತಿ ಟ್ರೈ ಮಾಡ್ಬೋದು ಯಾರಾದರೂ ಇಷ್ಟಪಡೋರಿದ್ರೆ. ಗೀ ಇಷ್ಟಪಡದೇ ಇರೋರು ಬೇಕಾದ್ರೆ ಗೀ ಹಾಕ್ಸ್ಕೊಳ್ಬಾರ್ದು, ಬಟ್ ನಮ್ಗೆ ಇಷ್ಟ ಆಯಿತು. ಈವನ್ ಪಾನಿಪುರಿನೂ ಸಖತ್ತಾಯ್ತಲ್ಲ ಟೇಸ್ಟು.
ಹ್ಮ್, ಸೂಪರ್ ಇದು.
ಹ್ಞೂ ಇವಾಗ ಬಾರಿಸೋದೆ. ರೂಮಿಗೆ ಬಂದ್ವಿ. ಆಲ್ರೆಡಿ ಚಾಟ್ ಎಲ್ಲ ತಿಂದು ಹೊಟ್ಟೆ ತುಂಬ ಹೋಗ್ಬಿಟ್ಟಿತ್ತು. ಟೈಮ್ ಬಂದ್ಬಿಟ್ಟು twelve forty eleven forty five ಆಗಿದೆ. ಸೊ ನಾಳೆ ನಾವು ಕಾಶಿಯಿಂದ ಗಯಾಗೆ ಹೋಗ್ತಾ ಇದ್ದೀವಿ. ಸೊ ಬೆಳಿಗ್ಗೆ ನಾವು ಬೋಟ್ ರೈಡಿಂಗ್ ಇದೆ, ಬೋಟ್ ಮುಗಿಸ್ಕೊಂಡು ನಾಳೆ ಗಯಾಗೆ ಹೋಗ್ತೀವಿ. ಆ, ಇಲ್ಲಿ ಕಾಶಿವರೆಗೂ ಹೆಂಗೋ ನಡೀತು, ಗಯಾ ಪ್ರಯಾಗ್ರಾಜ್ ಹೇಗಿರುತ್ತೋ ಗೊತ್ತಿಲ್ಲ, ಬಟ್ let's ಏನಾಗುತ್ತೆ ಹೇಗಾಗುತ್ತೆ ಅಂತ. ಆ, ಎರಡನೇ ದಿವಸದ ಕಾಶಿ ವಾರಣಾಸಿ ಟ್ರಿಪ್ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆ, ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. Thanks for watching and next ವೀಡಿಯೋಗೆ wait ಮಾಡ್ತಾ ಇರಿ. ಬಾಯ್.